ಬಿಡ್ತಾರೆ. ಪಂಚಲಿಂಗೇಶ್ವರ ಉರುವಾಲ್ದಕ್ಲು ಕೋಟಿ ಕರೆಟ್, ಪುತ್ತೂರು ಸರೋವರದಕ್ಲು ಚೆನ್ನೈ ಕರೆಟ್. ಕೋಟಿ ಕರೆತ, ಕೋಟಿ ಕರೆತ, ಕೋಟಿ ಕರೆತ ಶ್ರೀ ಪಂಚಲಿಂಗೇಶ್ವರ ಉರ್ವಾಲು ಆಕಾಳುಗುತ್ತು ಸದಾನಂದ ಗೌಡನೆಲ್ಲ 11:22, 11:31. ಹಲೋ, ಬರ್ಪುನ 30ನೇ ತಾರೀಕು ದಾನಿ APMC Chennai correct Narikombu ಕೆದ್ದೆಲ್ ಗುತ್ತಕ್ಲು. ಚೆನ್ನಯ್ಯ ಕರೆತ, ಚೆನ್ನಯ್ಯ ಕರೆತ, ಚೆನ್ನಯ್ಯ ಕರೆತ ನರಿಕೊಂಬು ಕೆದ್ದೆಲು ಗೊತ್ತು ಭಂಡಾರದ ಮನೆ ಸನತ್ ಪೂಜಾರ್ ಎರಡನೇ ನಂಬರ್ ತೆರಲು 12:45, 12:82.
ಬಲೆ ಬಲೆ ಕಡೆಗೆ ಬಲೆ, ಗದ್ದು ಬಲೆ, ಗದ್ದು ಬಲೆ. ನನ್ನ ಬೆರೀಕ್ ನಾಯರ್ದ ಎಲ್ಲಿ ಬಲ್ಲದ ಎಲ್ಲಿ ಹಾಕ್ಲು ನನ್ನ ಬೆರುಕಿ ಬೆಳುವಾಯಿ. ಎರಡು ಬುತ್ತಿ ಗೊತ್ತಿದಾಕಲ್ಲ.
ಹಲೋ, ಕರೆಕ್ಟ್ ಕೋಟೆ ಕರೆಕ್ಟ್ ಅಳುತ್ತೂರು ನಡಿಯಾಲ್ ಗೊತ್ತದಾಕ್ಲು. ಚೆನ್ನಯ್ಯ ಕರೆತ, ಚೆನ್ನಯ್ಯ ಕರೆತ, ಚೆನ್ನಯ್ಯ ಕರೆತ ಮುನಿಯಾಲು ಉದಯ್ ಕುಮಾರ್ ಶೆಟ್ನೇರ್ಲು 10:75, 11:57.
ನಂಗೆ ಅನೇಕ ವರ್ಷದ RTO Charan ಬಂಟ್ವಾಳದ RTO ಆದಿತ್ತದು.
ಎರ್ಮಾಲ್ ಪುಚ್ಚೊಟ್ಟು ಬಿಡ
ಬಿಡ್ತೀರಿ. ಎರ್ಮಾಳು ಪುಚ್ಚೊಟ್ಟು ಬೀಡದಕ್ಲು ಕೋಟಿ ಕರೆಟ್. ಚೆನ್ನಯ್ಯ ಕರೆಟ್ ಉಡುಪಿ ಕಕ್ಕುಂಜೆ ರಾಧಾ ನಿಲಯದಕ್ಲು. ಚೆನ್ನಯ್ಯ ಕರೆತ, ಚೆನ್ನಯ್ಯ ಕರೆತ, ಚೆನ್ನಯ್ಯ ಕರೆತ ಉಡುಪಿ ಕಕ್ಕುಂಜೆ ರಾಧಾ ನಿಲಯ ಸಂತೋಷ್ ಶಿವರಾಜ್ ಪೂಜಾರ್ ನೆರ್ಲು 11:83, 12:29.
ಹಲೋ, 33ನೇ ವರ್ಷದ ಪುತ್ತೂರದ ಕೋಟಿ ಚೆನ್ನೈ ಜೋಡುಕರೆ ಕಂಬಳ ಕೂಟೋಡು. ನಾಯರದಲ್ಲಿ ವಿಭಾಗಗಳು 75 ಜೊತೆ ಇರಲು ಕೂಟೋಡು ಪಾಲ್ ಪಡೆದ, 4 ಜೊತೆ ಇರಲು ಕೂಟೋಡು ಬರಿದ. ಸೆಮಿಫೈನಲ್ the ಕರೆದೆ ಪೆರೆ ನರಿಕೊಂಬು ಕೆದ್ದೆಲ್ ಗೊತ್ತು ಭಂಡಾರದ ಮನೆ ಸನತ್ ಪೂಜಾರ್ಲ, ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ಲ, ಶ್ರೀ ಪಂಚಲಿಂಗೇಶ್ವರ ಉರುವಾಳ್ ನಾಕಾಲ್ ಗೊತ್ತು ಸದಾನಂದ ಗೌಡ್ರಲ, ಉಡುಪಿ ಕಕ್ಕುಂಜಿ ರಾಧಾ ನಿಲಯ ಸಂತೋಷ್ ಶಿವರಾಜ್ ಪೂಜಾರ್ಲ ಬರೋಡಣ್ಣ.